ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಮೂರು ಟಾಪಿಕ್ ಗಳಿದೆ. ಒಂದು ಟಾಕ್ಸಿಕ್ ಸಿನಿಮಾ ಬಗ್ಗೆ, ಇನ್ನೊಂದು ನಮ್ಮ ಡಾಲಿ ಧನಂಜಯ ಅವರ ಮಾಂಸಾಹಾರ ಸೇವನೆ ಬಗ್ಗೆ, ಇನ್ನೊಂದು ಸುದೀಪ್ ಅವರು ಕ್ರೀಡಾಂಗಣದಲ್ಲಿ ಮಾತಾಡಿದ ಅವಾಚ್ಯ ಶಬ್ದಗಳ ಬಗ್ಗೆ. So first of all Sudeep sir ಹೇಳ್ಬಿಡೋಣ, ಯಾಕಂದ್ರೆ ಬಿಗ್ ಬಾಸ್ ರಿಲೇಟೆಡ್ ಆಗಿರೋದ್ರಿಂದ. ಅದು ಈ ಬಿಗ್ ಬಾಸ್ ವಿಷಯದಲ್ಲಿ ಸುದೀಪ್ ಸರ್ ಸಿಕ್ಕಾಪಟ್ಟೆ ಸಾಚ, ಹಾಗೆ ಹೀಗೆ ಕೆಟ್ಟ ಕೆಟ್ಟ ಮಾತುಗಳನ್ನೇ ಆಡಲ್ಲ, ಕೆಟ್ಟ ಮಾತಾಡೋದವ್ರಿಗೆಲ್ಲ ಬೈತಾ ಇರ್ತಾರೆ. ಅಂಡ್ ತುಂಬಾ ಜನ ಏನೋ ದೊಡ್ಡ ಅಲ್ಲಿ ಮಾತ್ರ ಬುಡಂಗ ತರ ಆಡ್ತಾರೆ, ಇಲ್ಲಿ ನೋಡಿದ್ರೆ ಬಂದ್ಬಿಟ್ಟು ಈ ತರ ಎಲ್ಲ ಭಾಷೆನ ಯೂಸ್ ಮಾಡಿದಾರೆ ಗ್ರೌಂಡ್ ಅಲ್ಲಿ ಅಂತ ನನಗೆ DMs ಮಾಡಿದಾರೆ, ಮೆಸೇಜ್ ಕಳಿಸಿದಾರೆ, ಸುಮಾರು ಟ್ರೋಲ್ ಗಳನ್ನ ನನಗೆ ಫಾರ್ವರ್ಡ್ ಮಾಡಿದ್ದಾರೆ. ನಾನು ನಿಮ್ಗಳಿಗೆಲ್ಲ ಹೇಳೋದಿಷ್ಟೇ, ಯಾರ್ಯಾರು ಅದನ್ನ ಟ್ರೋಲ್ ಮಾಡಿದ್ದಾರೆ, ಯಾರ್ಯಾರು ಇವಾಗ ಅದ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಿದಾರೆ ಅವರಿಗೆ, ನಿಮ್ಗೆ ಫಸ್ಟ್ ಆಫ್ ಆಲ್ ರಿಯಾಲಿಟಿ ಶೋಗೂ ಒಂದು ಸಿನಿಮಾಗೂ ಸ್ಪೋರ್ಟ್ಸ್ಗೂ ಇರೋ ಡಿಫ್ರೆನ್ಸ್ ಗಳನ್ನ ತಿಳ್ಕೊಳ್ಳಿ. ರಿಯಾಲಿಟಿ ಶೋ ಅಲ್ಲಿ ಯಾಕೆ ಆ ರೀತಿ ಮಾತಾಡ್ಬೇಡಿ ಅಂತ ಹೇಳ್ತಾರೆ ಅಂದ್ರೆ, ಸಾವಿರಾರು ಲಕ್ಷಾಂಗಟ್ಲೆ ಜನ ನೋಡುವಂತ ಶೋ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಎಲ್ಲರೂ ಆ ಶೋನ ನೋಡ್ತಾರೆ, ವಯಸ್ಸಾದವರೆಗೂ. And it's a family show and ಅದೊಂದು ವ್ಯಕ್ತಿತ್ವದ ಆಟ. ಅಲ್ಲಿ ನೀವು ಆ ರೀತಿ ಕೆಟ್ಟದಾಗ ಮಾತಾಡಿದ್ರೆ ಕಂಟೆಸ್ಟೆಂಟ್ಗಳು ನೀವು ಯಾವ ರೀತಿ ಪೋರ್ಟ್ರೇ ಆಗ್ತೀರಾ ಅಂಡ್ ಆ ಶೋ ನೋಡೋರ್ಗೆ ಎಷ್ಟು ಮುಜುಗರ ಆಗುತ್ತೆ ಅನ್ನೋ ಒಂದು ಕನ್ಸರ್ನ್ ಅಲ್ಲಿ ಅದನ್ನ ಹೇಳೋದು. ಅಂಡ್ ಫಸ್ಟ್ ಆಫ್ ಆಲ್ ಅಲ್ಲಿ ಕೆಟ್ಟ ಮಾತಾಡಿದ್ರೆ ಕಳ್ಕೊಳ್ಳೋದು ಆ ಕಂಟೆಸ್ಟೆಂಟ್ ಗಳ ವ್ಯಕ್ತಿತ್ವನೇ ಹೊರತು ಸುದೀಪ್ ಸರ್ ಏನು ಹೋಗಲ್ಲ ಅಲ್ಲಿ. ಅದಾದ್ಮೇಲೆ ಅವ್ರು ಅದನ್ನ ಹೇಳ್ತಾರೆ ಅಂದ್ರೆ ಜನಕ್ ನೋಡಕ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇನೆ. ಅದನ್ನ ನೀವು ತಂದ್ಬಿಟ್ಟು ಇನ್ನು ಸ್ಪೋರ್ಟ್ಸ್ ಬರೋಣ. ಸ್ಪೋರ್ಟ್ಸ್ ಅಂತ ಬಂದಾಗ ಧೋನಿಯಿಂದ ಹಿಡಿದು ಕೊಹ್ಲಿ ಅವ್ರಿಗೆ ಎಲ್ಲಾರು ಕೆಟ್ಟ ಮಾತು ಆಡೇ ಆಡ್ತಾರೆ. ಅಂಡ್ ಸ್ಪೋರ್ಟ್ಸ್ ಆಡಿಯನ್ಸ್ ಹೇಗಪ್ಪ ಅಂದ್ರೆ, ಫಸ್ಟ್ ಆಫ್ ಆಲ್ ಅಲ್ಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಏನದು ನಿಮ್ಮ ಭಾಷೆ, ಆಮೇಲೆ ನಿಮ್ಮ ಎಂಟರ್ಟೈನ್ಮೆಂಟ್ ಯಾರು ನೋಡಕ್ ಬಂದಿಲ್ಲ ಅಲ್ಲಿ. ಅಲ್ಲಿ ನೋಡಕ್ ಬಂದಿರೋದು ಆಟ. ಅದಕ್ಕೆ ಅದ್ರದ್ದು ಅಲ್ಲಿ ಬರೋರು ಎಲ್ಲರೂ ಕ್ರೀಡಾಭಿಮಾನಿಗಳು, ಸ್ಪೋರ್ಟ್ಸ್. ಅಲ್ಲಿ ಬಂದ್ಬಿಟ್ಟು ನೀವು ಏನಾರ ಮಾಡ್ಕೊಳ್ಳಿ, ನಮ್ಗೆ ಆಟ ಆಡಿ ಸಾಕು ಅಂತಾನೆ ಕೇಳೋದು ಎಲ್ರು. ನೀವು ಹೋಗಿ ಹೊಡೆದಾಡೋದು ತೊಂದರೆ ಇಲ್ಲ, ನೀನ್ ಆಟ ಆಡಿ ಸಾಕು, ಫಸ್ಟ್ ಆಫ್ ಆಲ್ ಗೆಲ್ಸ್ಕೊಡು ನಮ್ ದೇಶನ, ಗೆಲ್ಸ್ಕೊಡು ನಮ್ ಟೀಮ್ನ ಅಂತ ಕೇಳ್ತಾರೆ ಹೊರತು ಯಾರು ನೀನ್ ಕೆಟ್ಟ ಮಾತಾಡ್ದ, ಏನ್ ಆಡ್ದ, ಅಗ್ರೆಸಿವ್ ಆಗಿ ಆಡ್ದ, ಕೂಲ್ ಆಗಿ ಆಡ್ದ ಅಂತ ಯಾವನು ಕೇಳಕ್ ಬರೋದೇ ಇಲ್ಲ ಅಲ್ಲಿ. ಸೊ ಆಟನೇ ಬೇರೆ, ಸ್ಪೋರ್ಟ್ಸೇ ಬೇರೆ. ಅಂಡ್ ಒಬ್ಬ ಆಟಗಾರನಾಗಿ ಗ್ರೌಂಡ್ ಅಲ್ಲಿ ಇಳಿದಾಗ ಆಸ್ ಎ ಕ್ಯಾಪ್ಟನ್ ಒಂದಿಷ್ಟು ಅಗ್ರೆಷನ್ಸ್ ಎಂತವನ್ಗಾದ್ರೂ ಇದ್ದೇ ಇರುತ್ತೆ, ಆಸ್ ಎ ಪ್ಲೇಯರ್ ಆಗ್ಲಿ ಆಸ್ ಎ ಕ್ಯಾಪ್ಟನ್ ಆಗ್ಲಿ. ಸೊ ಒಂದಿಷ್ಟು ಮೆಚೂರ್ಡ್ ಆಗಿ ಥಿಂಕ್ ಮಾಡ್ರಿ, ಅರ್ಥ ಮಾಡ್ಕೊಳ್ಳಿ. ಸುಮ್ನೆ ಬಂದ್ಬಿಟ್ಟು ಏನೋ ಒಂದ್ ಸಿಕ್ಕಿದೆ ಅಂದ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಹಾಕೋದು, ಸ್ಲಮ್ಮು, ಆಮೇಲೆ ಇವನೇ ದೊಡ್ಡ ನೆಟ್ಟಿಗೆ ಹೇಳಕ್ಕಿಲ್ಲ, ಏಕೋಚಿಂದ ಮಾತಾಡೋದು ಸುದೀಪ್ ಸರ್ಗೆ. ಒಂದಿಷ್ಟು ಮೆಚೂರ್ಡ್ ಆಗಿ ಥಿಂಕ್ ಮಾಡಿ. ಆಟನೇ ಬೇರೆ, ರಿಯಾಲಿಟಿ ಶೋನೇ ಬೇರೆ, ಅಂಡ್ ಸಿನಿಮಾನೇ ಬೇರೆ. ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಟಾಕ್ಸಿಕ್ ಸುಮಾರು ಜನ ಟ್ರೋಲ್ ಮಾಡ್ತಾ ಇದ್ರಿ, ಏ ಇದು ಈ ಸಿನಿಮಾನ ಬ್ಯಾನ್ ಮಾಡ್ಬೇಕಂತ ಯಾವ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟವ್ರೆ ಪುಣ್ಯಾತ್ಮ ಗುರು. ನಿಮ್ಗಳ ಪ್ರಾಬ್ಲಮ್ ಏನ್ ಗೊತ್ತಾ? ನಿಮ್ಗೆ ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡಲ್ಲ ನೀವು, ಎಲ್ಲಿ ಬೇಡ ಅಲ್ಲೇ ಮಾತಾಡೋದು ನೀವು. ಎಷ್ಟೊಂದ್ ಕೊಲೆ ಆಗ್ತಿದೆ, ರೇಪ್ ಆಗ್ತಿದೆ, ಚಿಕ್ಕ ಮಕ್ಳ ಮೇಲೆ ಅತ್ಯಾಚಾರ ಆಗುತ್ತೆ, ವಯಸ್ಸಾದವ್ರ ಮೇಲೆ ಅತ್ಯಾಚಾರ ಆಗುತ್ತೆ, ಕಾಲೇಜ್ಗೆ ಹುಡುಗಿರ್ ಸೇಫ್ ಆಗಿ ಹೋಗಕ್ ಆಗ್ತಾ ಇಲ್ಲ ಇದು ನಮ್ಮ ಭಾರತ ದೇಶದಲ್ಲಿ. ಟಾಕ್ಸಿಕ್ ಸಿನಿಮಾದ ಒಂದು ಟೀಸರ್ ಅಲ್ಲಿ ಬಂದಿರುವಂತ ಒಂದು ತುಣುಕು ಏನೋ ದೊಡ್ಡ ಸಾಚು ಅಂದ್ರು ನೀವೆಲ್ಲ. 130 140 ಕೋಟಿ ಇರೋ ಜನಸಂಖ್ಯೆ ಇರೋ ದೇಶದಲ್ಲಿ ಏನೋ ಮಾಡಿದಾನೆ ಮಕ್ಕಳಾಗ್ಬಿಟ್ರೇನಪ್ಪ ಅಷ್ಟೊಂದ್ ಜನ.
ಅಯ್ಯೋ ದೇವ್ರೇ ಭಗವಂತನೇ. ಅಲ್ಲ, ಅಷ್ಟು ಜನ ಮಕ್ಳು ಹುಟ್ಟಿಸ್ಬಿಟ್ಟು ನೀವುಗಳು ಏನೋ ದೊಡ್ಡ ಸಾಚಾಗಳ್ತಾರ. ರಾತ್ರಿ ಆದ್ರೆ ಹುಡುಗಿ ಆಗ್ಲಿ ಹುಡುಗ ಆಗ್ಲಿ ಕುತ್ಕೊಂಡು ಪಾರ್ನ್ ವಿಡಿಯೋಸ್ ನೋಡ್ತೀರಾ ನೀವುಗಳು. ನೀವು ಬಂದ್ಬಿಟ್ಟು ಹೇಳ್ತಾ ಇದೀರಾ ಇಲ್ಲಿ, ಅಯ್ಯೋ ನಮ್ ದೇಶದಲ್ಲಿ ಇಂಥದೆಲ್ಲ ಕೊಡ್ತಾ ಇದಾರೆ, ಸಂಸ್ಕೃತಿನ ಹಾಳು ಮಾಡ್ತಿದಾರೆ, ಹಾಗೆ ಹೀಗೆ. ಆಮೇಲೆ ಅವನೇ ಅವನ ಹೇಳ್ತಾವನೆ, ನಮ್ಮ ಮಕ್ಳ ಕೈಲಿ ಫೋನ್ ಕೊಡ್ತಾ ಇದೀನಿ ನಾನು, ಫೋನ್ ಅಲ್ಲಿ ಆ ತರದ್ ವಿಡಿಯೋ ಬಂದ್ರೆ ಹೇಗ್ ನೋಡ್ತಾರೆ ನಾನು? ಯೋ, ಚಿಕ್ಕ ಮಕ್ಳ ಕೈ ಫೋನ್ ಯಾಕೆ ಕೊಡ್ತೀಯ ನೀನು? ಫಸ್ಟ್ ಆಫ್ ಆಲ್ ನೀನೆಂತವ್ನಿರ್ಬೇಕು. ಅದಕ್ಕೆ ಹಾಕೋರ್ ಏನಂತ, ಮಕ್ಕಳನ್ನ ದುರ್ಬಳಕೆ ಮಾಡ್ಕೊತಾ ಇದಾರೆ, ಮಕ್ಕಳನ್ನ ಎಲ್ಲೋ ಒಂದ್ ಕಡೆ ಬೇರೆ ಕಡೆ ಎಳಿಸ್ತಾ ಇದಾರೆ. ಫಸ್ಟ್ ಆಫ್ ಆಲ್ ಚಿಕ್ಕ ಮಕ್ಳಿಗೆ ಫೋನ್ ಕೊಡೋ ನೀನೆಂತವನು, ನಿನಗೆ ನೈತಿಕತೆ ಇಲ್ವಾ? ಅವ್ರಿಗೆ ಸಿನಿಮಾ ಮಾಡಿದವ್ರಿಗೆ ನೈತಿಕತೆ ಇಲ್ಲ ಬಿಟ್ಟಾಕಪ್ಪ. ಚಿಕ್ಕ ಮಕ್ಳ ಕೈಲಿ ಫೋನ್ ಕೊಡೋ ನೀನೆಂತವನು? ಕೊಟ್ಮೇಲೆ ಅವ್ರು ಏನ್ ನೋಡ್ತಾವ್ರ ಏನ್ ನೋಡಲ್ಲ ಅಂತ ಗೊತ್ತಿಲ್ದಿರೋ ನೀನೆಂತ ಅಪ್ಪ? ಸೊ ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಎಲ್ಲದಕ್ಕೂ ನಾನೊಂದು ಇಡ್ಲಿ ಅಂತ ಸುಮ್ನೆ ಏನೋ ಒಂದ್ ಬಂದ್ ಕಮೆಂಟ್ಸ್ ಹಾಕೋದು ಮಾತಾಡೋದಲ್ಲ. ಅಂಡ್ ಅದಾದ್ಮೇಲೆ ಧನಂಜಯ್ ಅವ್ರದ್ದು ವಿಷಯಕ್ಕೆ ಬರೋಣ. ಧನಂಜಯ್ ಅವರು ಮಾಂಸ ತಿಂದಿದ್ದಾರೆ. ಅಂಡ್ ಈ ತರ ಲಿಂಗಾಯತರು ಬ್ರಾಹ್ಮಣರೆಲ್ಲ ಮಾಂಸ ತಿನ್ನೋದ್ರಿಂದನೇ ಇವತ್ತು ಮಟನ್ 900 ರೂಪಾಯಿ ಕೆಜಿ ಆಗಿರೋದು, ಚಿಕನ್ 250-300 ರೂಪಾಯಿ ಕೆಜಿ ಆಗಿರೋದು ಅಂತ ಹಾಕಿದ್ದಾರೆ. ಕೆಲವು ಅಂದ್ರೆ ಯಾರು ತಿಂತಾರ, ತಿಂದೇ ಇರೋರು ತಿಂತಾರಲ್ಲ, ಅವರು ಹೇಳ್ಬೋದಲ್ಲ, ನೀವೆಂತ ಅವ್ರೆಲ್ಲ ನಾನ್ ವೆಜ್ ಗಳೆಲ್ಲ ವೆಜ್ ತಿಂದು ತರಕಾರಿ ರೇಟ್ಗಳು ಇವತ್ತು 200-300 ರೂಪಾಯಿ ಕೆಜಿ ಕೂತವೆ ಅಂತ. ಸೊ ಸಿ, ಆಹಾರ ಪದ್ಧತಿ ಅನ್ನೋದು ಅವರವರ ಹಕ್ಕು. ಅಂಡ್ ಊಟದ ವಿಚಾರದಲ್ಲೂ ಜಾತಿಗಳನ್ನ ಧರ್ಮಗಳನ್ನ ತರ್ತೀರಾ ಅಂದ್ರೆ ಏನ್ ಹೇಳೋಣ ಅಪ್ಪ. ಇನ್ನೊಂದು ಪೋಸ್ಟ್ ಹಾಕ್ತೀನಿ ನೋಡಿ ಸೈಡ್ ಅಲ್ಲಿ, ಅದ್ಯಾವ್ದೋ ಸನಾತನ ಅಂತ ಒಂದು ಪೇಜ್, ಇನ್ನೊಂದ್ ಯಾವ್ದೋ ಟ್ರೋಲು, ಅದ್ ಏನು ಅಂತ ಮಾತಾಡ್ತಿರೋ ನೀವುಗಳೆಲ್ಲ ಅಲ್ಲಿ. ಅಯ್ಯೋ ದೇವ್ರೆ. ಅಂಡ್ ಧನಂಜಯ್ ಅವರು ಎಂತ ಅದ್ಭುತವಾದ ವ್ಯಕ್ತಿ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರನೇ. ಬಡವ್ರ ಮಕ್ಳು ಬೆಳಿಬೇಕು ಅನ್ನೋ ಸ್ಲೋಗನ್ ಹುಟ್ಟಾಕ್ದವ್ರು ಅವರು. ಅಂತ ವ್ಯಕ್ತಿ ಬಗ್ಗೆ ಸುಮ್ಮನೆ ಬಾಯಿ ಬಂದಂಗ್ ಮಾತಾಡ್ತಿದಾರೆ. ಅಂಡ್ ಫಸ್ಟ್ ಆಫ್ ಆಲ್ ಕೆಲವೊಂದು ಜಾತಿ ಗೀತಿ ಎಲ್ಲ ಇದು ರೀ, 2026ರಲ್ಲಿ ಇದೀವ್ರಿ, ಯಾವ್ದ್ರಿ ಜಾತಿ? ಅಯ್ಯೋ ದೇವ್ರೇ ಭಗವಂತನೇ, ನೀವು ಇನ್ನು ಎಲ್ಲಿದ್ದೀರಾ ಅನ್ನೋದೇ ಗೊತ್ತಾಗ್ತಿಲ್ಲ. ಅಂಡ್ ಗಿಲ್ಲಿ ಗೆದ್ದಿರೋದಕ್ಕೆಲ್ಲ ಕೆಲವರು ಪೇಜಸ್ ಗಳಲ್ಲಿ ಕುರುಬ್ರಿಂದ ಗೆದ್ರು, ಅಪ್ಪ ನಿಮ್ಗೆ ಕೈಯ ಮುಗಿದು ಬಿಡ್ತೀವಿ, ದಯವಿಟ್ಟು ಸುಮ್ನಿರ್ರಯ್ಯ. ಯಾಕಂದ್ರೆ ಸಮಾಜನ ನಾವು ಇನ್ನೂ ಅಷ್ಟು ಸುಂದರವಾಗಿ ಮಾಡಕ್ ಆಗದೆ ಇದ್ರು ಪರವಾಗಿಲ್ಲ, ಇರೋದನ್ನ ಕಲ್ಗೆಡಿಸ್ಬಾರ್ದು, ಕುಲ್ಗೆಡಿಸ್ಬಾರ್ದು. ಸುಮ್ನೆ ಚೆನ್ನಾಗಿರ್ತಾರೆ ಎಲ್ರು. ಈ ಜಾತಿ ಕುರುಬ್ರು ಗೌಡ್ರು ಲಿಂಗಾಯತ್ರು ಏನ್ರಯ್ಯ ನಿಮ್ಗಳು? ಧನಂಜಯ ಅವರು ಮಾಂಸ ತಿಂದ್ರು ಅಂತ ಏನೋ ಫನ್ ಮೇಲೆ ಟ್ರೋಲ್ ಮಾಡಿದ್ರೆ ಓಕೆ, ಬಟ್ ಧನಂಜಯ ಎನ್ನುವ ಲಿಂಗಾಯತ ಮಾಂಸ ತಿಂದ ಅಂತ ಟ್ರೋಲ್ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ತಪ್ಪು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಂಡ್ ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಂಡ್ ಇದ್ರಲ್ಲಿ ಮಾತಾಡಿರೋ ಮಾತುಗಳು ನಿಜ ಅನ್ಸಿದ್ರೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಂಡ್ ಮೆಂಬರ್ಶಿಪ್ ಆಡ್ ಆನ್ ಆಗಿದೆ. ದಯವಿಟ್ಟು ಯಾರೆಲ್ಲ ಮೆಂಬರ್ಶಿಪ್ ಆಗಬೇಕು ಅಂತಿದ್ರು ಅವ್ರಿಗೆ ಸ್ಪೆಷಲ್ ಬೇರೆ ಪ್ರೀಮಿಯಂ ವಿಡಿಯೋಸ್ ಗಳಿರುತ್ತೆ. ದಯವಿಟ್ಟು ಮೆಂಬರ್ಶಿಪ್ ತಗೊಂಡು ಆ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಮತ್ತೊಂದು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ, love you all, take care, bye bye.